ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನೊಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಆಲೂಗಡ್ಡೆಯಿಂದ ಆಲೂಗಡ್ಡೆ ರೈಸ್ ಮಾಡಿ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ ಇದು. ಟೊಮೊಟೊ ರೈಸು, ಚಿತ್ರಾನ್ನ, ಪಲಾವು, ಟೊಮೊಟೊ ಬಾತು ಎಲ್ಲ ತಿಂದಿದ್ದೀರಾ. ಆದರೆ ಆಲೂಗಡ್ಡೆ ರೈಸ್ ಒಂದು ಸತಿ ನಾನು ಮಾಡಿ ತೋರಿಸ್ತೀನಿ ಬನ್ನಿ. ಇವಾಗ ನಾವು ಆಲೂಗಡ್ಡೆ ರೈಸ್ಗೆ ಹಾಕೋಕ್ಕೆ 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, 2 ಸ್ಪೂನು ಕಡಲೆ ಬೀಜ, ಒಂದು 3 ಗುಂಟೂರು, ಒಂದು 3 ಬೇಡಿಗೆ ಹಾಕಿಬಿಟ್ಟು ನಾವು ಹುರ್ಕೋಬೇಕು. ಆಮೇಲೆ 1 ಸ್ಪೂನು ಮೆಣಸು. ನೋಡಿ, 1 ಸ್ಪೂನು ಮೆಣಸು ಹಾಕ್ತಾಯಿದ್ದೀನಿ ನಾನು. ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಡು ನೀವು ರೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದೇ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಇದೊಂದು ಸತಿ ನೀವು ಮಾಡಿ ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಇದನ್ನು ಹುರ್ಕೋಬೇಕು. ನೋಡಿ, ಇವಾಗ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಥರ ಪೌಡ್ರ್ ಮಾಡಿ ನೀವು ರೈಸ್ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಇದು. ಇದೇ ಒಂಥರ ಡಿಫ್ರೆಂಟಾಗಿ ಸ್ಮೆಲ್ ಇರುತ್ತೆ. ಆದರೆ ಅದನ್ನು ನೀವು ಗಮ್ ಅಂತಿರ್ತದೆ, ಅದನ್ನೇ ನೀವು ಮಾಡ್ಕೋಬೋದು. ಇವಾಗ ಇದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿ, ಇವಾಗ ಹುರಿದಾಗಿದೆ ಇದು. ಇದೇ ಥರ ಸ್ವಲ್ಪ ಕೆಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಹಸಿ ಬಿಸಿ ಹುರ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಈ ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೀನಿ. ಇದನ್ನು ತಣ್ಣಗೆ ಹಾಕ್ಬಿಟ್ಟು ನಾನು ಪೌಡ್ರ್ ಮಾಡೋದು ತೋರಿಸ್ತೀನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೋಬೇಕು ಚಿಕ್ಕದು. ಇದೆಲ್ಲ ತಣ್ಣಗಾಗಿದೆ. ಇವಾಗ ನಾನು ಇದನ್ನೊಂದು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ಸ್ವಲ್ಪ ಪುಡಿ ಮಾಡಿಬಿಟ್ಟು ಆಲೂಗಡ್ಡೆ ರೈಸ್ಗೆ ಹಾಕಿದರೆ ಸಖತ್ತಾಗಿರುತ್ತೆ ಇದು. ಇವಾಗ ಮಾಡೋಣ ಬನ್ನಿ. ನೋಡಿ, ಇವಾಗ ಈ ಥರ ನೀವು ಪೌಡ್ರ್ ಮಾಡ್ಕೋಬೇಕು. ನೀರು ಗೀರು ಹಾಕಿ ರುಬ್ಬಕ್ಕೆ ಹೋಗಬೇಡಿ. ಸುಮ್ಮನೆ ಜಸ್ಟ್ ಇದನ್ನು ಹುರ್ಕೊಂಬಿಟ್ಟು ಪೌಡ್ರ್ ಮಾಡಿದರೆ ಸಾಕು. ಇದನ್ನು ನಾವು ಬಾಕ್ಸಲ್ಲಿ ಒಂದು 4-5 ದಿವಸ ಇಟ್ಕೊಂಡು ಮಾಡ್ಬೋದು ಅರ್ಜೆಂಟಿಗೆ. ಒಂದು ರೈಸ್ ಇದ್ದರೆ ಸಾಕು, ಈ ಥರ ಪೌಡ್ರ್ ಇದ್ದರೆ ಅನ್ನ ಮಾಡ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಇವಾಗ ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಆ ಬಾಣಲಿಗೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ. ಯಾಕಂದರೆ ಎಣ್ಣೆ ತಿನ್ನೋರು ಇದ್ರಂದರೆ ಜಾಸ್ತಿ ಹಾಕ್ಕೊಳ್ಳಿ, ಎಣ್ಣೆ ಕಮ್ಮಿ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ. ಇವಾಗ ಒಂದು ಜೀರಿಗೆ, ಸಾಸಿವೆ ಎರಡು ಮಿಕ್ಸ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಯಾಕಂದರೆ ರೈಸ್ ಈರುಳ್ಳಿ ಹಾಕಿದ್ರೇ ಸೂಪರಾಗಿರೋದು. 2 ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಕಪ್ಪಾಗೋವರೆಗೂ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ಇದನ್ನ ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟು ಈ ಥರ ತಿರುವಿ ಒಂದೇ ಒಂದು ಟೊಮೊಟೊ. ನೀವು ಟೊಮೊಟೊ ಬೇಡ ಅನ್ನೋರಿದ್ರೆ ಹುಣಸೆಹಣ್ಣು ಹಾಕ್ಕೋಬೋದು. ನಾನು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ.
ಟೊಮೊಟೊ ಹಾಕಿಬಿಟ್ಟು ಸ್ವಲ್ಪ ಹೀಗೆ ಫ್ರೈ ಮಾಡೋಣ. ಸ್ವಲ್ಪ ಟೊಮೊಟೊ ಇದು ಮೆತ್ತಗಾಗಬೇಕು, ಅಂದರೆ ಚೆನ್ನಾಗಿರುತ್ತೆ ಅದು. ಒಂದೇ ಒಂದು ನಿಮಿಷ ಇದು ಟೊಮೊಟೊ ಮೆತ್ತಗಾಗಲಿ. ನೋಡಿ, ಸ್ವಲ್ಪ ಟೊಮೊಟೊ ಮೆತ್ತಗಾಗಿದೆ. ನಾನು ಆಲೂಗಡ್ಡೆ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಒಂದೆರಡು ಕಾಳು ಬಟಾಣಿನೂ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಬಟಾಣಿನೂ ಹಾಕ್ತಾಯಿದ್ದೀನಿ. ಬಟಾಣಿ ಹಾಕ್ತಾ ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕೋದೇನು ಬೇಡ, ಅದು ನಿಮ್ಮ ಇಷ್ಟ. ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ಸ್ವಲ್ಪ ಫ್ರೈ ಆಗಿದೆ. ಟೀ ಪುಡಿ ಲೋಟಲ್ಲೇ ಒಂದೇ ಒಂದು ಲೋಟ ನೀರು ಹಾಕಿಬಿಟ್ಟು ಇದು ಚೆನ್ನಾಗಿ ಆಲೂಗಡ್ಡೆ ಬಟಾಣಿ ಇರುತ್ತಲ್ವ, ಸ್ವಲ್ಪ ಇದನ್ನು ನಾವು ಬೇಯಿಸ್ಕೋಬೇಕು. ಆಲೂಗಡ್ಡೆ ಬಟಾಣಿ ಇರೋದಕ್ಕೆ ಒಂದೇ ಒಂದು ಟೀ ಕುಡಿ ಲೋಟಲ್ಲೇ ನೀರು ಹಾಕಿಬಿಟ್ಟು ನಾವು ಇದನ್ನು ಬೇಯಿಸೋಣ. ನೋಡಿ, ಇವಾಗ ಆಲೂಗಡ್ಡೆ ಬೆಂದಿದೆ. ಇವಾಗ ನಾನು ಮಸಾಲೆ ಆವಾಗಲೇ ಪೌಡ್ರ್ ಮಾಡ್ಕೊಂಡಿದ್ನಲ್ವ, ಅದು ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ನೀವು ರೈಸ್ ನೋಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನಾನು ಒಂದು ಗ್ಲಾಸು ರೈಸ್ ಮಾಡಿದ್ದಿತ್ತು, ಅದಕ್ಕೆ ನಾನು ಸಾಕು ಅಂತ ಇಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ರೈಸ್ ಹಾಕೋಣ. ರೈಸ್ ಹಾಕೋಕ್ಕಿಂತ ಮುಂಚೆ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಈ ಥರ ಡ್ರೈ ಆಗುತ್ತಲ್ವ, ಇದಕ್ಕೆ ನಾವು ಈಗ ರೈಸ್ ಹಾಕಿ ನಾವು ಮಿಕ್ಸ್ ಮಾಡ್ಬೋದು. ನಾವು ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ. ನೀವು ಇದು ರೈಸ್ ಮಾಡೋಕ್ಕೆ ಹೋಗ್ತೀರಲ್ವ, ಇದು ಆಲೂಗಡ್ಡೆ ಫ್ರೈ, ಅದಕ್ಕೆ ಉಪ್ಪು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇವಾಗ ನಾನು ರೈಸ್ ಹಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ತೋರಿಸ್ತೀನಿ. ಈ ಥರ ಆಲೂಗಡ್ಡೆ ರೈಸ್ ಒಂದು ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಇದು. ಯಾಕಂದರೆ ನಾವು ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸು ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದು ಹಾಕಿದರೆ ಸಖತ್ತಾಗಿರುತ್ತೆ. ಆ ಪೌಡ್ರು ನೀವು ಒಂದು ವಾರಗಟ್ಟಲೆ ನೀವು ಬಾಕ್ಸಲ್ಲಿ ಇಟ್ಕೊಂಡು ರೈಸ್ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದು ಚೆನ್ನಾಗಿ ಮಿಕ್ಸ್ ಹೊಡೆದ್ರೆ ಮಾತ್ರ ಸೂಪರಾಗಿರೋದು ಇದು. ಟೇಸ್ಟು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ಇದು. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಆಲೂಗಡ್ಡೆ ರೈಸು ರೆಡಿಯಾಗಿದೆ. ಈ ರೈಸ್ ಮಾಡೋದು ತುಂಬ ಸುಲಭ, ಮನೇಲಿರೋ ಸಾಮಗ್ರಿಯಿಂದ ಮಾಡ್ಬೋದು. ಮನೇಲಿರೋದೇ ಆಲೂಗಡ್ಡೆನೂ ಇರುತ್ತೆ, ಟೊಮೊಟೊ ಇರುತ್ತೆ, ಈರುಳ್ಳಿ ಇರುತ್ತೆ. ಹಾಕ್ಬಿಟ್ಟು ಒಂದು 5-10 ನಿಮಿಷದಲ್ಲೇ ರೆಡಿ ಆಗುತ್ತೆ. ಈ ಆಲೂಗಡ್ಡೆ ರೈಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.